ಅಪಹರಣ, ಅತ್ಯಾಚಾರ, ಕೊಲೆ, ಊತಾಕೋದು ಇದು ಐವತ್ತು ವರ್ಷದ ಸುದ್ದಿ. ವೇಗವಲ್ಲಿ, ಪದ್ಮಲತಾ, ಸೌಜನ್ಯ, ಯಮುನಾ, ಲಕ್ಷ್ಮಿ ಇದು dharmasthala ದಲ್ಲಿ ಕೇಳಿ ಬರುವ ಹೆಸರುಗಳು. ಹೋರಾಟ ಇದು ಹೊಸದಲ್ಲ. ಕಳೆದ ಎರಡು ತಿಂಗಳಿಂದ ಒಬ್ಬ ಮುಸುಕಧಾರಿ ಎಫ್ I R, ಸಿಟ್ಟು, ಮತ್ತೆ ಮೂಳೆಗಳು ಬುರುಡೆಗಳು, ಸ್ಕಲ್ಸ್ ಅಂಡ್ ಬೋನ್ಸ್, ರಾಡಾರ್ಸ್, ಇದು ಒಂದು ಎರಡು ತಿಂಗಳಿಂದ ಕೇಳಿ ಬರ್ತಾ ಇದೆ. ಅವನು ಮುಸುಕಧಾರಿ ಭೀಮಾ ಅನ್ನೋ ಹೆಸರಲ್ಲಿ ಇದ್ದಾಗ ಸತ್ಯ ನಿಜ ಹೇಳ್ತಿದ್ದ. ಅವನು ಯಾವತ್ತು ಚಿನ್ನಯ್ಯ ಆದ್ನೋ ಅವನು ಸುಳ್ಳು ಹೇಳಕ್ ಶುರು ಮಾಡ್ಬಿಟ್ಟ. ನಿಜ ಸುಳ್ಳು ಆಯ್ತು, ಸುಳ್ಳು ನಿಜ ಆಯ್ತು. ಈಗ ಹತ್ತು ಹದಿನೈದು ದಿವಸಗಳೆಲ್ಲ ಬರೋ ಸುದ್ದಿ ಗಡಿಬಾರ್, ಬಂಧನ, ಜೈಲು, ಇದು ಹತ್ತು ದಿವಸದಿಂದ ಬರ್ತಾ ಇದೆ. ಈಗ ಇಂಗ್ಲಿಷಲ್ಲಿ ಒಂದು ಗಾದೆ ಹೇಳ್ತಾರೆ, ಡೆಮನ್ಸ್ ರಿಸೈಟ್ ಸರ್ಮನ್ ಅಂದು. ಈಗ ಡೆಮನ್ಸ್ ಅಂದ್ರೆ ರಾಕ್ಷಸರು. Republic TV, Swarna TV, Power TV, tyre TV ಎಲ್ಲಾನು ಲೈಯರ್ ಟಿವಿ ಇದು ಬರ್ತಾ ಇದೆ. ಈಗ ಇವರನ್ನ ಕೊಂದವರು ಯಾರು? ಕೊಂದವರು ಯಾರು ಎಲ್ರಿಗೂ ಗೊತ್ತಿದೆ. ಸೌಜನ್ಯ ಕೇಸನ್ನ ತಗೊಳ್ಳೋಣ. ವೇದವಲ್ಲಿ ಕೇಸು ಇವತ್ತುವರೆಗೆ C report, Padmalatha case C report, Yane Mauta case C report, ಬೇರೆ ಎಲ್ಲಾನು ಬಿ ರಿಪೋರ್ಟು. ಒಂದೇ ಕೇಸು ಚಾರ್ಜ್ ಶೀಟು, ಅದು ಸೌಜನ್ಯ. ಅದು ಸೌಜನ್ಯ ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡರಂದು ಬೆಳಗ್ಗೆ ಎಂಟು ಗಂಟೆಗೆ ಒಂದು ಛತ್ರಿ ಅಂಬ್ರಲ್ಲ, ಪುಸ್ತಕ, ಚೊಪ್ಲಿ ಹಾಕೊಂಡಿದ್ದಾಳೆ, ಚುಡಿದಾರು ಒಳ ಉಡುಪು ಹಾಕೊಂಡು ಕಾಲೇಜಿಗೆ ಹೋಗ್ತಾಳೆ. ಹದಿನೇಳು ವಯಸ್ಸು. ನಾಲ್ಕು ಹದಿನೈದು ಗಂಟೆಗೆ ಬಸ್ ಇಳಿತಾಳೆ. ಅಲ್ಲಿಂದ ಅವ್ರ ಮನೆ ಇಪ್ಪತ್ತೈದು ಮೀಟ್ರು. ಕೈಯಲ್ಲಿ ಛತ್ರಿ ಇತ್ತು, ಪುಸ್ತಕ ಇತ್ತು, ಚೊಪ್ಲಿ ಇತ್ತು, ಒಳ ಉಡುಪಿತ್ತು. ಏಳು ಗಂಟೆವರೆಗೆ ಮನೆಗೆ ಹೋಗಿಲ್ಲ.
ಮಾರನೇ ದಿವಸ ಹೆಣ ಸಿಕ್ತು. ತನಿಖೆ ಮಾಡಿದರೆ ಲೋಕಲ್ ಅಲ್ಲಿ ಎರಡು local sub inspector Naik, Bhaskar Rai, local inspectors ಪೊಲೀಸರು. ಅದಾದ ಮೇಲೆ C I D Doddamani, C B I Rajagopal, P V C P V S Raju, ಇವ್ರು ಮಾಡಿದ ಕೆಲಸ ಏನು? ಆ ಛತ್ರಿ ಇವತ್ತುವರೆಗೆ ಸಿಗ್ಲಿಲ್ಲ, ಏನಾಯ್ತು? ಅವಳ ಪುಸ್ತಕ ಇವತ್ತುವರೆಗೆ ಸಿಗ್ಲಿಲ್ಲ, ಏನಾಯ್ತು? ಅವಳ ಒಳ ಉಡುಪು ಇವತ್ತುವರೆಗೆ ಸಿಗ್ಲಿಲ್ಲ, ಏನಾಯ್ತು? ಈ ಐದು ಪೊಲೀಸರು ಹೇಳ್ಬೇಕು, ಇಲ್ಲಾಂದ್ರೆ ಅವ್ರನ್ನ ಜೈಲಿಗೆ ಕಳಿಸ್ಬೇಕು. ಡೆಡ್ ಬಾಡಿ ಸಿಕ್ತು, ಡೆಡ್ ಬಾಡಿ ಸಿಕ್ತು, ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಆದಮ್ ಅಂಡ್ ರಶ್ಮಿ ಇಬ್ರು ಡಾಕ್ಟರ್ಸ್. ಡೌಟ್ ನನಗೀಗ ಎಂ ಬಿ ಬಿ ಎಸ್ ಓದಿದಾರ ಇಲ್ಲ ಎಲ್ಲಾಗ್ಲೂ ಪುಕ್ಸಾಟಿ ಗ್ರಾಜುಯೇಷನ್ ಸರ್ಟಿಫಿಕೇಟ್ ತಗೊಂಡ್ಬಂದ್ಬಿಟ್ರ ಅಂತ. Basic knowledge in a rape case, ಅದು ಏನೇನು ವಶಪಡಿಸ್ಕೊಳ್ತಾರೆ ಡಿ ಎನ್ ಎ ಐಟಮ್ಸ್, ಅದನ್ನ ಇಂಗ್ಲಿಷಲ್ಲಿ ವಲ್ವಾ ಅಂತಾರೆ, ಐಮನ್ ಅಂತಾರೆ, ವಜೈನಾ ಅಂತಾರೆ, ಫ್ಲೂಯಿಡ್ ಅಂತಾರೆ, ಸೆಮನ್ ಅಂತಾರೆ, ಬ್ಲಡ್ ಅಂತಾರೆ, ಇದನ್ನ ಕಾಟನ್ ಸ್ವಾಬ್ ಅಂತಾರೆ. This is the basic knowledge of any doctor. ಅದೆಲ್ಲ ಕೂಡ ತೆಗೆದಿದ್ದಾರೆ. I read the post mortem and the judgment. ಇದೆಲ್ಲಾನು collect ಮಾಡಿದ್ದಾರೆ. ಪ್ಯಾಕಿಂಗ್ ಸರಿಯಾಗಿ ಮಾಡಿಲ್ಲ. ಚೈನ್ ಆಫ್ ಕಸ್ಟಡಿ, ಇದನ್ನ ತಕ್ಷಣ ಎಫ್ ಎಸ್ ಎಲ್ಗೆ ಕಳಿಸ್ಬೇಕು, ಕಳಿಸ್ಲಿಲ್ಲ. ರಿಪೋರ್ಟ್ ಏನು ಬಂತು ಗೊತ್ತಾ? These items are unfit for examination. ಇದನ್ನ ಮಾಡಿದ್ಯಾರೋ? ಆ ಡಾಕ್ಟ್ರು ಇಬ್ರು. ಎಲ್ಲಿರ್ಬೇಕು ಅವರು? ಪರಪ್ಪನ ಅಗ್ರಹಾರದಲ್ಲಿ ಇರಬೇಕು. ಆದ್ರೆ ಪ್ರಮೋಷನ್ ಸಿಕ್ಕಿದೆ. ಇದು ಒಂದು ವಿಷಯ. ಈ ಡೆಡ್ ಬಾಡಿ ಬಿದ್ದ ಜಾಗ ಬೇರೆ, ಅತ್ಯಾಚಾರ ಮಾಡಿದ ಜಾಗ ಬೇರೆ, ಕೊಲೆ ಮಾಡಿದ ಜಾಗ ಬೇರೆ. ಒಂದೇ ಒಂದು ಮಹಸರ್ ಮಾಡಿದ್ದಾರೆ. ಡೆಡ್ ಬಾಡಿ ಎಲ್ಲಿ ಬಿತ್ತು ಅಲ್ಲಿ ಮಾತ್ರ ಮಹಸರ್ ಆಗಿದೆ. ಅಪಹರಣ ಮಾಡಿದ ಜಾಗದಲ್ಲಿ ಮಹಸರ್ ಯಾಕೆ ಮಾಡಿಲ್ಲ?
ಕೊಲೆ ಮಾಡಿದ ಜಾಗದಲ್ಲಿ ಮಹಜರ್ ಯಾಕೆ ಮಾಡಿಲ್ಲ? ಅತ್ಯಾಚಾರ ಮಾಡಿದ ಜಾಗದಲ್ಲಿ ಯಾಕೆ ಮಹಜರ್ ಮಾಡಿಲ್ಲ? ಆವಾಗಿನ ಗೃಹ ಮಂತ್ರಿ ಅಶೋಕ ಹೇಳ್ಬೇಕು, ಅಶೋಕ, ಸದಾನಂದ ಗೌಡ, ಸದಾನಂದ ಗೌಡ, ಅಶೋಕ್ ಗೌಡ, ಸೌಜನ್ಯ ಗೌಡ ಎಂತ ಅನ್ಯಾಯಗಳು ಮಾಡಿದ್ರಪ್ಪ ಅವರು. ಅವ್ರು ಉತ್ತರ ಕೊಡ್ಬೇಕು, ಅದಕ್ಕೂ ಬರ್ತೀನಿ. ಈಗ ಎಲ್ಲಿ ಡೆಡ್ ಬಾಡಿ ಸಿಕ್ತೋ ಅಲ್ಲಿಂದ ಒಂದು ಹತ್ತು ಮೀಟರ್ ದೂರದಲ್ಲಿ ನೇಚರ್ ಕ್ಯೂರ್ ಹಾಸ್ಪಿಟಲ್, ಮೂರು C C T V camera ಇತ್ತು. ಈಗ C C T V footages ಒಂದು ಕನೆಕ್ಟಿಂಗ್ ಮೆಟೀರಿಯಲ್. ಇವತ್ತು ನಾವು C B I C C T C C C T V footage collect ಮಾಡಿಲ್ಲ, ಸಿ ಐ ಡಿ ಮಾಡಿಲ್ಲ, ಲೋಕಲ್ ಪೊಲೀಸು ಮಾಡಿಲ್ಲ. ಈ ಕಿತಾಪತಿ, ಭೂಪತಿ, ತಿರುಪತಿ, ವೆಂಕಟಾಚಲಪತಿ, ಗಜಪತಿ ಇವ್ರನ್ನೆಲ್ಲ ನಾವು ಕಲಿಸ್ಬೇಕು. ತಿರುಪತಿ ಇದು ಯಾಕೆ ಮಾಡಿಲ್ಲ? ಇವತ್ತವರೆಗೆ ಮಾಡಿಲ್ಲ. ಸಿ ಸಿ ಟಿವಿ ಫುಟೇಜಸ್ ಮಾಡಿಲ್ಲ. ಇನ್ನೊಬ್ಬ ಏನ್ ಹೆಂಗ್ ಮಾಡ್ತಾರೆ ನೋಡಿ, ಸಂತೋಷ್ ರಾವ್. ಸಂತೋಷ್ ರಾವ್ ಹೋಟ್ಲಲ್ಲಿ cleaner, mentally imbalanced, mental patient, ಅವನಿಗೇನು ಗೊತ್ತಾಗೋದಿಲ್ಲ. ಅವನ್ನ ಹಿಡಿದಿದ್ದು ಯಾರು? ಮೂರು ಜೈನು, ವಿಕಾಸ್ ಜೈನೋ, ಧೀರೇಜ್ ಜೈನೋ, ಇನ್ನೊಂದು ಜೈನ ಏನು ನವೀನ್, ಆ ಸುರೇಶ ಜೈನ್. ಜೈನ್ ಅಂದ್ರೆ ಎಲ್ರಿಗೂ ಗೊತ್ತಿದೆ ಹೆಸರುಗಳು. ಓಕೆ, ಏನೋ ಒಬ್ರು ನೋಡಿ, ಇವರು ಮೂರ್ ಜನವನ್ನ, ಇವರು ಮೂರ್ ಜನ ಸಂತೋಷ್ನನ್ನ ಬಂಧಿಸ್ತಾರೆ. ಯಾಕೆ ನೋಡಿದ್ರು ಅವರು? ಯಾವ ಕಾರಣದಿಂದ ಮಾಡಿದ್ರು? ಆಯ್ತು, ಸಂತೋಷ್ ರಾವ್ ಅತ್ಯಾಚಾರ ಮಾಡಿದಾನೆ ಅಂದು ಸ್ವರ್ಣ ಟಿವಿ ಅವರು ಹೇಳ್ತಾರೆ. ಅರುಣಾಬ್ ಗೋಸ್ವಾಮಿ ಕೂಡ ಅದನ್ನೇ ಹೇಳ್ತಾನೆ. ಸಂತೋಷ್ ರಾವ್ ಡಾಕ್ಟ್ರು ಹೇಳ್ತಾರೆ ಅವನಿಗೆ ಫಿಮೋಸಿಸ್ ಕಾಯಿಲೆ ಇದೆ, ರೇಪ್ ಮಾಡಕ್ ಆಗೋದಿಲ್ಲ ಅಂದು ಡಾಕ್ಟ್ರು ಹೇಳ್ತಾರೆ.
ಅವನ ಮೇಲೆ ಗಾಯ ಇರಲಿಲ್ಲ, ಡಿ ಎನ್ ಎ ಮೆಟೀರಿಯಲ್ ಸಿಗ್ಲಿಲ್ಲ, ಫ್ಲೂಯಿಡು ಸಿಗ್ಲಿಲ್ಲ, ರಕ್ತ ಸಿಗ್ಲಿಲ್ಲ, ಆದ್ರೆ ಇವನೇ ಅತ್ಯಾಚಾರ ಮಾಡ್ದ ಅಂದು. ಈ ತರ ಹೇಳ್ಕೊಂಡು ಹೋದ್ರೆ ಇನ್ನ ಅರ್ಧ ಗಂಟೆ ಬೇಕಾಗುತ್ತೆ. ಇಷ್ಟಿಗೆ ಬಿಟ್ಟು ಇದು ಡಿರೈಲ್ ಮಾಡಿದ್ದು ಯಾರೆಂದು ನೋಡಿದ್ರೆ ಆ ವೀರೇಂದ್ರ ಹೆಗ್ಡೆ, ಎಲ್ಲ ಮಾಧ್ಯಮದಲ್ಲಿನೂ ಇದೆ, ಗೂಗಲ್ ಮಾಡಿ ನೋಡಿ. ಆತ ಹೇಳ್ತಾನೆ, ಸೌಜನ್ಯ ಅತ್ಯಾಚಾರ ಆಯ್ತು, ಸೌಜನ್ಯ ಕೊಲೆ ಆಯ್ತು, ಸೌಜನ್ಯ ಹೆಣ ಸಿಕ್ತು. ಇದೆಲ್ಲ ನನಗೆ ಗೊತ್ತಾದ ಮೇಲೆ ಫೋನ್ ತೆಗೆದು ಗೃಹ ಮಂತ್ರಿ ಅಶೋಕ್ ಗೌಡ ಹತ್ರ ಮಾತಾಡಿದೆ. ಅಶೋಕ್ ಗೌಡ ಪೊಲೀಸರಿಗೆ ಸೂಚನೆ ಕೊಟ್ರು. ಅಶೋಕ್ ಗೌಡ, ಅಶೋಕ ಹೋಮ್ ಮಿನಿಸ್ಟ್ರು, ಗೃಹ ಮಂತ್ರಿ, ಅಲ್ಲಿರೋ ನಾಯಕನಿಗೆ ಸೂಚ ಸೂಚನೆ ಕೊಟ್ರು, ಭಾಸ್ಕರ್ ರಾವ್ಗೆ ಸೂಚನೆ ಕೊಟ್ರು, ದೊಡ್ಡ ಮನೆಗೆ ಸೂಚನೆ ಕೊಟ್ರು. ಅವರು ಪುಸ್ತಕ ರಿಕವರಿ ಮಾಡಿಲ್ಲ, ಒಳ ಉಡುಪು ರಿಕವರಿ ಮಾಡಿಲ್ಲ, ಛತ್ರಿ ರಿಕವರಿ ಮಾಡಿಲ್ಲ, ರಿಕವರಿ ಮಾಡಿದ್ದ D N A material F S ಎಲ್ಗೆ ಕಳಿಸಿಲ್ಲ. ಈಗ ಗೊತ್ತಾಯ್ತಾ ಯಾರ ಕಾರಣ ಅಂದು? ಯಾರ ಕಾರಣ ನೋಡಿ, ಸೂಚನೆ ಕೊಟ್ಟಿದ್ ಯಾರು? ಈಗ ಕೃತ್ಯ ಆಗುತ್ತೆ, ಫೋನು ಹೋಗುತ್ತೆ, ರಿಟರ್ನ್ ಫೋನು ಪೊಲೀಸರಿಗೆ ಹೋಗುತ್ತೆ, ಸಾಕ್ಷಿ ನಾಶ ಆಗುತ್ತೆ. ಸೊ ಇಷ್ಟು ವಿಷಯಗಳು. ಹಾಗಂದ್ರೆ ಮತ್ತೆ ಏನ್ ಮಾಡ್ಬೋದು? ಮತ್ತೆ ರೀಇನ್ವೆಸ್ಟಿಗೇಷನ್ ಮಾಡಿ. ಆ ನ್ಯಾಯಾಧೀಶರು ಜಡ್ಜ್ಮೆಂಟ್ ಅಲ್ಲಿ ಬರೆದಿದ್ದಾರೆ, it's a tainted investigation, fake investigation, bogus investigation. ಆ ಪೊಲೀಸ್ ಆಫೀಸರ್ ಮೇಲೆ ಆಕ್ಷನ್ ತಗೋಬೇಕಂದು ನ್ಯಾಯಾಧೀಶರು ಜಡ್ಜ್ಮೆಂಟ್ ಬರೆದಿದ್ದಾರೆ. ಆದ್ರೆ ಏನಾಯ್ತು, ಇವರೆಲ್ರಿಗೂ ಪ್ರಮೋಷನ್ ಆಗ್ಬಿಟ್ಟಿದೆ. ಆಯ್ತು, ಈಗ gag order, John Roe order. John Roe order ಅಂದ್ರೆ ಅದು patent right, intellectual property right. ನ್ಯಾಯಾಧೀಶರು ಜಾನ್ ರೋ ಆರ್ಡರ್ ಕೊಟ್ಬಿಟ್ರು. ನಾನು ಕೇಳಿದೆ ನ್ಯಾಯಾಧೀಶರ ಹತ್ರ, ಸ್ವಾಮಿ ರೇಪು, ಮರ್ಡರು, ಕಿಡ್ನಾಪ್ಗೆ ಏನಾಗ್ಲೂ ಪೇಟೆಂಟ್ ರೈಟ್ ಕೊಟ್ಬಿಟ್ಟಿದ್ದೀರಾ ಅಂದು. ಐವತ್ತು ಲಕ್ಷ ಖರ್ಚು ಮಾಡಿ ಒಂದು John Roe order, gag order ತಗೊಂಡ್ಬಿಟ್ರು. ಐವತ್ತು ಲಕ್ಷ ಖರ್ಚು ಮಾಡಿ. ನಮ್ಮ ನವೀನ್ ಸೂರಂಜಲ್ಲಿ ನಿಂತ್ಕೊಂಡಿದ್ದಾರೆ ನೋಡಿ, ಅವರೊಂದು ವಕಾಲತ್ ಹಾಕಿ ವಕಾಲತ್ ಫೀಸು ಇನ್ನ ಕೊಟ್ಟಿಲ್ಲ ಅವರು. ಒಂದು ಹತ್ತು ರೂಪಾಯಿ ಖರ್ಚು ಮಾಡಿ ಟೈಪ್ ಮಾಡಿ ಐವತ್ತು ಲಕ್ಷ ರೂಪಾಯಿ ಆರ್ಡ್ರನ್ನ ಕಿತ್ತಾಕ್ಬಿಟ್ರು.
ನೋಡಿ, ಅದು ಕಮ್ಯುನಿಸ್ಟ್ ಅಂದ್ರೆ ಹತ್ತು ರೂಪಾಯಿಯಲ್ಲಿ ಕಿತ್ತಾಕ್ಬಿಡ್ತಾರೆ. ಅದು ಕಿತ್ತೋಗಿರೋ ಆರ್ಡ್ರ್ ಕಿತ್ತೋಯ್ತು. ನಾವು ಮೀಟಿಂಗ್ ಮಾಡ್ತಾ ಇದೀವಿ, ಇಲ್ಲಾಂದ್ರೆ ಪೊಲೀಸರು ಬರ್ತಿದ್ರು ಮೀಟಿಂಗ್ ಮಾಡಬಾರ್ದು ಅಂದ್ರೆ. ಇವತ್ತು ನಾವು ಮೀಟಿಂಗ್ ಮಾಡ್ತೀವಂದ್ರೆ ಹತ್ತು ರೂಪಾಯಿ ಖರ್ಚು ಮಾಡಿ ಐವತ್ತು ಲಕ್ಷ ಆರ್ಡ್ರನ್ನ ಕಿತ್ತಾಕಿದ್ದೀವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಎರಡು ಆರ್ಡ್ರು, ಎರಡ್ ಸಾವಿರದ ಇಪ್ಪತ್ನಾಲ್ಕನಲ್ಲಿ ಎರಡು ಆರ್ಡ್ರು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೂರು, ಎಲ್ಲ ಗ್ಯಾಗ್ ಆರ್ಡ್ರು. ಒಂದೊಂದು ಆರ್ಡ್ರಿಗೆ ಐವತ್ತೈವತ್ತು ಲಕ್ಷ, ಅವ್ರ ಜೆರಾಕ್ಸಿಗೆ ಒಂಬತ್ತುವರೆ ಲಕ್ಷ ಖರ್ಚು ಮಾಡಿದ್ದಾರೆ. ಅದು ಕಿತ್ತೋಯ್ತು. We let us not bother about that. ಆಗ ಇಷ್ಟಿಗೆ ಬಿದ್ದೋಯ್ತಾ? ಎಲ್ಲೇ ಮಟನ್ ಅವರು ಕೂತಿದ್ರು ಇಲ್ಲಿ? ಇಲ್ಲ, ಆ ಮಟನ್ ಅವರು ಎಲ್ಲಿದ್ದಾರೆ? ಮಾತು ನೋಡಿ, ಈಗ ಆನೆ ಮೌತ ಅವರು ತಂಗಿ ಡಬಲ್ ಮರ್ಡರ್ ಕೇಸು, ತಲೆ ಮೇಲೆ ಕತ್ತಿ ಇದೆ, ಬರುತ್ತೆ ಅದು. ಉಪ್ಪು ತಿಂದವನು ನೀರು ಕುಡ್ಲೇಬೇಕು. ಪದ್ಮಲತಾ ಕೇಸು ರೀಓಪನ್ ಆಗುತ್ತೆ ನೋಡಿ. Two thousand four two thousand five Nirankari ಕೊಲೆ, rape, jail, hanging, Delhi rape case hanging ಆಯ್ತು. ಇಲ್ಲಿ ಇವರೆಲ್ಲ ಸೇರ್ಕೊಂಡು ಕೇಸನ್ನೇ ಹ್ಯಾಂಗಿಂಗ್ ಮಾಡಿಬಿಟ್ರು. ನ್ಯಾಯ ಸಿಗುತ್ತೆ ಅಂದ್ರೆ ವೇದವಲ್ಲಿ, ಪದ್ಮಲತಾ, ಸೌಜನ್ಯ, ಲಕ್ಷ್ಮಿ ಫ್ಲವರ್ ಅಲ್ಲ, ಫೈರ್, ಫೈರ್ ಉರಿತಾನೆ ಇರುತ್ತೆ. ನ್ಯಾಯ ಸಿಗೋವರಿಗೆ ಫೈರ್ ಉರಿತಾ ಇರುತ್ತೆ. ಇವರೆಲ್ಲರ ಕೂಡ ಫೈರ್. ತಪ್ಪು ಮಾಡಿರೋರು ಹೋಗ್ತಾರೆ ಟೈರು. ಇನ್ಕುಲಾಬ್ ಜಿಂದಾಬಾದ್. Thank you.